ಕಡಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಒಂಬತ್ತನೇ ವರ್ಷದ ಕೆಪಿಎಲ್ ಕ್ರಿಕೆಟ್ ಕ್ರೀಡಾಕೂಟವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ನಾಲ್ಕು ದಿನಗಳ ಕಾಲ ನಡೆದ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ಕೆಪಿಎಲ್ ಸ್ಥಾಪಕ ಜುನೈದ್ ಕೆಎಂ ವಹಿಸಿದ್ರು. ಕ್ರೀಡಾಕೂಟಕ್ಕೆ ಕೋಡಿರ ಡಾಲಿ ಅವರು ಚಾಲನೆ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಪ್ರತೀಕ್ ಪೊನ್ನಣ್ಣ, ಕ್ರೀಡೆಯಿಂದ ಯುವ ಪ್ರತಿಭೆಗಳನ್ನು ಹೊರತರಲು ಮತ್ತು ಸೌಹಾರ್ದತೆ ಕಾಪಾಡಲು ಹೆಚ್ಚಿನ ಸಹಕಾರಿಯಾಗುತ್ತೆ. ಕಡಂಗ ಸುತ್ತಮುತ್ತಲಿನ ಹತ್ತು ಗ್ರಾಮಸ್ಥ ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಒಳಗೊಂಡಂತಹ ಎಂಟು ಬಲಿಷ್ಠ ತಂಡಗಳ ನಡುವಿನ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು ಎಂದರು.
ಬರೀ ಮುಸ್ಲಿಮರೇ ಆಡ್ತಾ ಇದ್ದಾರೆ ಅಂತ ಇಲ್ಲ. ಇಲ್ಲಿ ನಾನು ನೋಡುವಾಗ ಇಲ್ಲಿ ಹಿಂದೂಗಳು ಸಹ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಇದರಿಂದ ಏನಾಗುತ್ತೆ, ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಯಾವುದೇ ಒಂದು ಒಡಕಿರುವುದಿಲ್ಲ, ನಾವೆಲ್ಲ ಒಂದಾಗಿದ್ದೀವಿ ಅಂತ ಸಂದೇಶವನ್ನು ಇಲ್ಲಿ ಸಾರ್ತಾ ಇದ್ದಾರೆ. ಅದರಿಂದ ನಾನು ಇದರ ಬಗ್ಗೆ ಹೆಚ್ಚಿಗೆ ಮಾತಾಡಲು ಇಷ್ಟಪಡುವುದಿಲ್ಲ. ಹೀಗೆ ನೀವು ಇದರ ಪಂದ್ಯವನ್ನು ಹೀಗೆ ಒಂಬತ್ತು ವರ್ಷ ಅಲ್ಲ, ಇನ್ನು ನೀವೆಲ್ಲ ಯುವಕರಿದ್ದೀರಾ, ಸುಮಾರು ವರ್ಷ ಇನ್ನು ಐವತ್ತು ವರ್ಷ ನೂರು ವರ್ಷ ಆಗ್ಬೋದು, ಹೀಗೆ ನಡೆಸ್ಕೊಂಡು ಹೋಗಿ ಇದನ್ನು ಮಧ್ಯದಲ್ಲಿ ನಿಲ್ಲಿಸಬೇಡಿ. ನಿಮಗೆ ಎಲ್ಲ ದೇವರು ನಿಮಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ನಿಮ್ಮನ್ನು ಒಳ್ಳೆಯದ ಮಾಡಲಿ ಅಂತ ಹೇಳಿ ನಾನು ಈ ಸಭೆಯನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಂಬತ್ತನೇ ಆವೃತ್ತಿಯ ಕೆಪಿಎಲ್ ವಿನ್ನರ್ ತಂಡವಾಗಿ ಕೊಡಗು ರಾಯಲ್ ತಂಡವು ವಿಜಯಶಾಲಿಯಾಗಿ ರನ್ನರ್ ಸ್ಥಾನವನ್ನು ಜಿಯಾನ್ ತಂಡ ಪಡ್ಕೊಂಡಿತ್ತು. ಫೈನಲ್ ಪಂದ್ಯಾಟದಲ್ಲಿ ಮೊದಲು ಬ್ಯಾಟ್ ಮಾಡಿದ ಜಿಯಾನ್ ಕ್ರಿಕೆಟರ್ ತಂಡ ಐದು ಓವರ್ಗಳಲ್ಲಿ ನಲವತ್ತೊಂದು ರನ್ ಕಲೆ ಹಾಕಿತ್ತು. ಇದನ್ನ ಬೆನ್ನಟ್ಟಿದ ಕೊಡಗು ರಾಯಲ್ ತಂಡ ಎರಡನೇ ಓವರ್ನ ಐದನೇ ಎಸೆತದಲ್ಲಿ ವಿಜಯಶಾಲಿಯಾಯಿತು. ತೃತೀಯ ಸ್ಥಾನವನ್ನ ಎಆರ್ ಫ್ರೆಂಡ್ಸ್ ಮತ್ತು ನಾಲ್ಕನೇ ಸ್ಥಾನವನ್ನ ಲೈಟಿಂಗ್ ಲೆಜೆಂಡ್ ತಂಡ ಪಡ್ಕೊಂಡಿತ್ತು. ಸಮಾರೋಪ ಸಮಾರಂಭದಲ್ಲಿ ಕುಲ್ಲಚಂಡ ಟೈನಿ ಈರಪ್ಪ ಅವರನ್ನ ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಭ್ಯಪಂಡ ಮಣಿ ಅಯ್ಯಂಬ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕಿರಣ್ ಕಾರ್ಯಪ್ಪ, ಇಸ್ಮಾಯಿಲ್ ನಾಪೋಕ್ಲು, ಗ್ರಾಮ ಪಂಚಾಯಿತಿ ಸದಸ್ಯ ಸುಬೀರ್, ಪಾಂಡಂಡ ರಾಣಿ ಗಣಪತಿ, ಮಾದಪ್ಪ, ಕವಿತಾ ಪ್ರಕಾಶ್, ಐಚೆಟ್ಟಿರ ಸುನೀತಾ ಮಾಚಯ್ಯ, ಕೋಡಿರ ಪ್ರಸನ್ನ ತಮ್ಮಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL ವರದಿ ನೌಫಲ್ ಕಡಂಗ.
அவங்க என்ன வேணா பேசட்டும், அதை பத்தி எனக்கு கவலை இல்லை. ஆனா என்னால முடியாதுன்னு ஒன்று சொன்னாங்க பாத்தியா, அது தப்பு. அதை அவங்க சொல்லியிருக்க கூடாது. முடியாதுன்ற.
ಬಲಿಷ್ಠವಾದಂತಹ ಬಲಿಷ್ಠವಾದಂತಹ ಓಟದಲ್ಲಿ ಕೇಪಲ ಉತ್ತಮಲ್ ಬೌಂಡರಿ ಬಾರಿಸಿದ್ದಾರೆ. ತಂಡದ ಖಾತೆ ಆರಂಭವಾಗಿದೆ, ಬೌಂಡರಿ ಮೂಲಕ ಬರ್ತಾ ಇದೆ. ಮಾಲೀಕರಾಟ ಈಗ ಮೈದಾನದಲ್ಲಿ ಯಾರ ಮೊದಲೊಂದು ಕಾದು ನೋಡೋಣ ಕ್ರೀಡಾಭಿಮಾನಿಗಳೇ.
ಸಿಕ್ಸರ್ ಮೂಲಕ ಈ ಒಂದು ಪಂದ್ಯಾಟವನ್ನು ಚಾಂಪಿಯನ್ ತಂಡವಾಗಿ ಗೆಲ್ಲಿಸ್ತಾ ಇದ್ದಾರೆ ಕೊಡಗು ರಾಯಲ್ಸ್ ತಂಡ. ಅದ್ಭುತ ಸಿಕ್ಸರ್ ಮೂಲಕ ಬರ್ತಾ ಇದೆ.